ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದೊಂದು cruiser ಒಂದು ಗಾಡಿ ಕಳಿಸ್ಕೊಡಿದ್ರೆ KL.
ಹೌದು ಸರ್, ಕಳಿಸಿದ್ದು.
KL registration ಇದು?
ಹೌದು.
ಕೇರಳ ಗಾಡಿನ?
ಹಾಂ.
ಮಾಡಲ್ ಎಷ್ಟು?
ಅದು 2012.
ಓನರ್ ಅಣ್ಣ?
ಅದು ಫಸ್ಟ್ ಪಾರ್ಟಿಯಲ್ಲಿ ನಾವು ತಂದಿದ್ದು, ನಾವು ಸೆಕೆಂಡ್ ಪಾರ್ಟಿ. ಇದು ಆರ್ ಥರ್ಡ್ ಪಾರ್ಟಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ರನ್ನಿಂಗ್ ಇದೆ.
NOC ಎಲ್ಲ ಬಂದಿದೆ ಗಾಡಿದು?
ಅದು NOC ಬಂದಿದೆ.
NOC ಬಂದಿದೆ.
ಅದು 9+1.
ಹಾಂ ಹಾಂ ನಿಮ್ಮ ಹೆಸರಿಗೆ ಮಾಡಿಸ್ಕೊಂಡಿದ್ದೀರಾ ಗಾಡಿ?
ಅದಕ್ಕೆ. ಹಾಂ, ನಾವು ಮಾಡಿಸ್ಕೊಂತೀವಿ.
ಕೆ ಏನು ಮಾಡಿಸಿಲ್ಲ?
ಕೆ ಏನು ಆಕೈತಿ, K 49 ಆಗ್ತದೆ ದಂಡ, ಇದು ಗೋಕಾಕ್ ಪಾಸಿಂಗ್.
K 49?
ಹಾಂ, 49.
ಇವಾಗ KL ಐತೆ?
ಹಾಂ, KL ಇದೆ.
ಅದು ಚೇಂಜ್ ಕೊಟ್ಟಿದ್ದೀರಾ?
ಹಾಂ, ನಾವು ಚೇಂಜ್ ಮಾಡಿ ಕೊಡ್ತೀವಿ, 49 ಆಗ್ತದೆ.
K 49 ಮಾಡಿಸಿ ಗಾಡಿ ಕೊಡ್ತೀರಾ?
ಹೌದು.
KL ಏನು ಕೊಡಲ್ಲ?
ಹಾಂ.
ಈಗ KL ಗಾಡಿ ಸೇಲ್ ಆಗಲ್ಲ, K 49 ಮಾಡಿಸಿ ನೀವೇ
49 9 ಮಾಡಿ ಕೊಡ್ತೀವಿ.
ಮಾಡಿ ಕೊಡ್ತೀವಿ, ಕೆ ಮಾಡ್ಕೊಡ್ತೀರಾ?
ಹಾಂ, ಕೆ ಮಾಡಿ ಕೊಡ್ತೀವಿ.
ಓಕೆ ಓಕೆ ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ರನ್ನಿಂಗ್ ಒಂದು 2 ಲಕ್ಷ ಆಗಿದೆ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಗುಡ್ ಕಂಡೀಷನ್ ಅಲ್ಲಿ ಇದೆ.
ಟೈರ್ಗಳನ್ನು?
ಟೈರ್ದಲ್ಲೂ ಅದಾವೆ.
ಗಾಡಿ ಏನಾದ್ರು ಎಷ್ಟು ಇಷ್ಟ ಏನು ಇಡ್ತಿಲ್ಲ ಒಳಗಡೆ?
ಏನೂ ಇಲ್ಲ.
ಎಷ್ಟು ಸೀಟರ್ ಅಂದ್ರೆ 9 ಸೀಟ್ರಾ?
9+1.
ಡೆಂಟು ಕ್ರಾಚಸ್ ಏನಿಲ್ಲ ತಾನೆ ಗಾಡಿಯಲ್ಲಿ?
ಏನೂ ಇಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾಯ್ತಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ನಾರ್ಮಲ್ ಕಂಪ್ನಿಯಿಂದ ಹೆಂಗಿದೆ ಹಂಗಿದೆ.
ಹೌದಾ?
ಹ್ಮ್.
ಎಷ್ಟು ಬರ್ತದೆ ಮೈಲೇಜ್ ಇದು?
13 14 ಕೊಡ್ತದೆ.
13 14.
ಹ್ಮ್.
ಎಲ್ಲಿ ಗಾಡಿ ಇರೋದು ಲೊಕೇಶನ್?
ಇದು ಬೆಳಗಾವ್, MK ಹುಬ್ಳಿ ಅಂತ.
ಬೆಳಗಾಮ?
MK Hubli.
NK Hubli.
ಹಾಂ.
ಎಷ್ಟು ಹೇಳ್ತೀರಾ ರೇಟ್ ಈ ಗಾಡಿಗೆ?
ನಾವು 6.30 ಹೇಳ್ತೇವೆ.
6.30 ಹೇಳ್ತೀರಾ ವಿತ್
ಹಾಂ.
ಕೆ ಮಾಡಿಸ್ಕೊಡ್ತೀರಾ, 6.30 ಹೇಳ್ತಿದ್ದೀರಾ?
6.30 ಹೇಳ್ತೀವಿ.
ಮಾಡಲ್ ಎಷ್ಟಂದ್ರೆ?
2012.
12 ಮಾಡಲ್. ಒಂದು ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಒಂದು 6.20, 6.20ರ ಮಟ್ಟ ಆಗ್ತದೆ.
ಒಂದು 6.20?
ಹ್ಮ್, ಲಾಸ್ಟ್.
6,20,000.
ಇನ್ನ ದೀಡ್ ತಿಂಗಳು ಇನ್ಶೂರೆನ್ಸ್ ಇದೆ. ಇನ್ಶೂರೆನ್ಸ್ ಲ್ಯಾಪ್ಸ್ ಆಗ್ತದೆ, ದೀಡ್ ತಿಂಗಳಿದೆ.
ಹೌದಾ?
ಹಾಂ.
ಓಕೆ ಓಕೆ, 6.20 ಫೈನಲ್ ಹೇಳ್ತಿದ್ರಾ?
ಹಾಂ, 6.20 ಫೈನಲ್ ಐತೆ.
ಓಕೆ ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಆಯ್ತು.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಸಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು.